ಈ ಕುತಂತ್ರದ ಕುಬೇರನ ಸಂಗಾತಿ ಕೇಳಿದರೆ ಕಂಪಗಿರುವೆ ಈ ನಿನ್ನ ಕಾರುಗತ್ತಲನೆ ಕಾರು ಮೋಡಗಳನ್ನು ಬೆಂಕಿ ಕಿರಣಗಳನ್ನು ಸುರಿಸುತ್ತವೆ. ಅಂಥದರಲ್ಲಿ ನೀನು ಯಾವ ಲೆಕ್ಕವೋ ಬಡಕುಂದ. ಅಂಥದರಲ್ಲಿ ಈ ಭೂಪತವನ್ನು ಸಂಬಂಧವನ್ನೇ ಬೇಡವೆಂದು ತಳ್ಳಿದ ಈ ಬಡಕುಂದೆ. ಅಲೇ ಕ್ಷೇತ್ರ, ನಿನ್ನ ಸೌಂದರ್ಯದ ಅಂದದ ಸರಿಗಿಳಿಯಂತೆ ಅಂದವಾಗಿಸಿ ಗಮನಿಸಿ ಹಾರಾಡುವ ನಿನ್ನ ರೂಪಕ್ಕೆ ಸೃಷ್ಟಿಸಿ ಕಾಮ ದೃಷ್ಟಿ ಬೀರಿ ಮರುಸಾರ ಮುತ್ತಿಸಿ ತದನಂತರ ತೂಗಿ ನೋಡುವ ಬ್ರಹ್ಮಾಂಡವನೇ ಮೈ ಮಾಟದ ನಾಟ್ಯ ನಡಿಗೆಗೆ ಮಯೂರಿಯ. ಇದೆಲ್ಲ ನಾಳೆ ಈ ಸಿರಿವಂತನ ಸಿಂಹಕ್ಕೆ ಬಲಿಯಾಗಿ ನನ್ನ ಕೈಗೆ ಸಿಕ್ಕಾಗ ಕಚ್ಚ ಬಿಟ್ಟಂತೆ ಚಚ್ಚಂತವಾಗಿ ಈ ನಿನ್ನ ಮುದ್ದಿನ ರೆಕ್ಕನ್ನು ಕತ್ತರಿಸಿ ನನ್ನ ಮಲ್ಲಿಗೆ ಮಂಚದಲ್ಲಿ ಮಲಗಿಸದಿದ್ದರೆ ನನ್ನ ಹೆಸರು ರಸ ಒತ್ತರಸ ನಾಯಕ ಕಾಮ ಸಮುದ್ರ ರಾಜನೇ ಅಲ್ಲ. ಬಾ ಬಂಗಾರ, ಹೋಗೋಣ.
ಇವನು ಮಂಗಿನ ಮಗ ನಮ್ ದಣಿಯರ್ ಬರಕತ್ತಾನ, ನಮ್ ದಣಿಯರ್ ಬರ ದಾರಿಗೆ ಅಡ್ಡ ನಿಲ್ತಾನ. ಲೇ ಮಂಗಿನ ಮಗನ, ದಾರಿ ಬಿಡ್ಲಿ, ನಮ್ ದಣಿಯರ್ ಬರ.
ಏಯ್ ಏಯ್, ಹಡ್ಡ ಕಸಿಬೆ ನನ್ನ ಮಗನೇ! ಈ ಚತುರ್ಮುಖ ಬ್ರಹ್ಮನ ಹೆಸರು ಕೇಳಿದರೆ ಸಾಕು, ತಾಯಿ ಗರ್ಭದಲ್ಲಿರೋ ಗೂಸು ಕೂಡ ಹೊರಗಡೆ ಬರದ ವಿಲ ವಿಲನ ಒದ್ದಾಡಿ ಸಾಯುತ್ತದೆ. ಅಂತದ್ರಲ್ಲಿ ನನ್ನನ್ನು ಹೆದರಿಸಿ ಮಾತಾಡುವಷ್ಟು ಸೊಕ್ಕ ನಿನಗೆ? ಏಯ್, ಸುಮ್ಮನೆ ಬಾಯಿ ಮುಚ್ಕೊಂಡಿದ್ದರೆ ಸರಿ, ಇಲ್ಲದೇ ಹೋದರೆ ಈ ಬ್ರಹ್ಮನಿಂದಲೇ ನಿನಗೆ ಸಾವಿನ ವಾರ್ತೆ ಕೇಳಿ ಬರುತ್ತದೆ ಜನಕ್ಕೆ.
ಕಾಪಾಡಿದ ಈ ಸೋಮನಿಂದ ಕಾಪಾಡಿದ ನನ್ನ ಪ್ರಾಣಕ್ಕೆ ಅಂತ ಆಡಕತ್ತಾನೆ.
ಗುಬ್ಬಿಯ ಮೇಲೆ ಬಿಟ್ಟಂತ ಬ್ರಹ್ಮಾಸ್ತ್ರ ಇವನ ಮೇಲೆ ನಮಗೆ ಏಕೆ ಬೇಕು ಪ್ರಾಪ್ತ? ನಿನಗೆ ದಿಲ್ಲ ದಮ್ಮ ತಾಕತ್ತಿದ್ದರೆ ಈ ಕಲಿಯುಗದ ಈ ಸಾಮ್ರಾಜ್ಯಕ್ಕೆ ಅಧಿಪತಿಯಾಗಿ ಮೆರೆಯುವ ಈ ಸಮುದ್ರ ರಾಜನ ಒಡನೆ ಈ ರಣರಂಗದಲ್ಲಿ ಯುದ್ಧ ಮಾಡ ಯುದ್ಧದಲ್ಲಿ ನನ್ನನ್ನು ಗೆಲ್ಲು. ನಾನೇ ಹೇಳ್ತೀನಿ ಬಾಹುಬಲಿ ಗಂಡಗಳೇ ಅಂತ.
ನಾನೊಂದು ಸಿಂಹ, ರಾಜನರ ಸಿಂಹ. ಈ ಚತುರ್ಮುಖ ಬ್ರಹ್ಮ. ನಾನು ಈ ಕಾಡಿನಲ್ಲಿ ಗರ್ಜಿಸಿದರೆ ಕಾಡಾನೆಗಳೇ ನಡುಗಬೇಕು. ಈ ನಾಡಿನಲ್ಲಿ ಗರ್ಜಿಸಿದರೆ ಶತ್ರುಗಳ ಹೆದೆ ನಡಗಬೇಕು. ನೀನು ನನ್ನ ಬಾಳಿನ ಪುಟದಲ್ಲಿ ವೈರಿಯಾಗಿ ನಿಲ್ಲಲು ಬಂದರೆ ನಿನ್ನ ಜೀವನಕ್ಕೆ ಹಂದೆ ಕಾಡುವುದು ಸುಲಭ.
ಯಮ.
ಹೆಲೈ ಬಚ್ಚ, ನೀನು ಯಮರಾಜನಾದರೆ ನಿನ್ನ ಬಾಳಿದ ಪುಟಗಳಲ್ಲಿ ಕುತಂತ್ರ ನಾಟಕವಾಡಿ ನರ್ತನೆ ಮಾಡುವ ನಟರಾಜ ಈ ಸಮುದ್ರ. ಈ ಸಮುದ್ರ ಒಂದು ಬಾರಿ ಕಣ್ಣಿಟ್ಟನೆಂದರೆ ನಿನ್ನ ಸಾವಿಗಂದ ತೀರ್ಮಾನ ಮಾಡಿಸಿ, ಸಾವಿಗೆ ಭಯಹುಟ್ಟಿಸಿ ಅಂಧಕಾರ ಮಾಡುವ ಭಯಂಕರ ಈ ರಣಧೀರ.
ರಣಧೀರ? ಏಯ್, ನಾನೇ ರಣಧೀರನೆಂದು ಬರೀ ಬಾಯಿ ಮಾತಿಂದ ಜಂಬ ಕೊಚ್ಚಿಕೊಂಡರೆ ಸಾಲದ ಕಣೋ ಬಚ್ಚ. ಗಂಡಸ್ತನದ ವೀರ ಪೌರುಷ ತುಂಬಿ ತುಳುಕಾಡಬೇಕಾಗಿರುವುದು ರಕ್ತದ ನರನಾಡಿನಲ್ಲಿ.
ಸರ್ಕಾರವನ್ನೇ ಸಡಲಿಸಿ ಬ್ರಹ್ಮಾಂಡವನ್ನೇ ಭಸ್ಮ ಮಾಡಿ ಕಂಕಣವನ್ನೇ ಬದ್ಧವಾಗಿ ನಿಂತಿರುವ ಈ ಭಸ್ಮ ಸೂರನನ್ನು ಕೈಲಾಗದ ಏಳಂತ ಕಳೆಯುತ್ತಿರುವೆ. ಅಲೈ ಬಚ್ಚ.
ಈ ಮಾಂತ್ರಿಕನ ಮಾಯಾದಾಟದ ಮಹೇಂದ್ರ ಜಾಲವನ್ನು ಬಲ್ಲವರು ಯಾರೂ ಇಲ್ಲ.
ಜಾಲದ ಬಲೆ ಬೀಸುವ ಬೇಟೆಗಾರನು ನೀನಾದರೆ
ಈ ಕರುನಾಡಿನಲ್ಲಿ ಯಾರೂ ಇಲ್ಲ.
ಜಾಲದ ಬಲೆ ಬೀಸುವ ಬೇಟೆಗಾರನು ನೀನಾದರೆ ನಿನ್ನ ಕಣ್ಣಿಗೆ ಕಾಣಿಸದೆ ಚದುರಂಗದ ಆಟಾಡಿಯ ಚಾಣಕ್ಯ ಜಗದಂಗ ಮಲ್ಲ. ಅದೇ ರೀತಿ ನನ್ನ ಜೊತೆಲಾಟ ಸಾಧಿಸಲು ಬಂದರೆ ಈ ಮಶಾನವಾದಿ ಸಂಪೂರ್ಣವಾಗಿ ಕಾದಿದೆ ನಿನ್ನ ಹೆಸರಿನ ಮೇಲೆ.
ಹಾಗೆ ಆ ಹಾದಿ ಕಾಯುತ್ತಿರುವುದು ನನಗಲ್ಲ ಕಣ, ನಿನಗೆ. ಈ ಬ್ರಹ್ಮ ರಸವತ್ತಾದ ದಾರಿಗೆ ಅಡ್ಡಿಯಾದ ನೀನು, ನಿನ್ನ ಈ ಕಲಿಯುಗವನ್ನಾಳುವ ಈ ಬ್ರಹ್ಮನಿಗೆ ಅವಮಾನ. ಬಾರೋ, ಇಂದು ಅಥವಾ ನಾನು ನೀನು ಈ ಸುಂದರವಾದ ರಂಗಸಜ್ಜಿಕೆಯಲ್ಲಿ ಯುದ್ಧ ಮಾಡಿ ನೋಡೋಣ, ಬಾರೋ.
ನನ್ನ ಗಂಡಸ್ತನಕ್ಕೆ ಸವಾಲಾಕಿಯ ಗೆದ್ದವರು ಯಾರೂ ಇಲ್ಲ ಈ ಕರುನಾಡಿನಲ್ಲಿ. ಈ ಭೂಮಿ ಪುತ್ರನೇ ಎದುರಾಕಿಕೊಂಡು ಈ ದೀವಾಧಿಪತಿ ಯುದ್ಧಕ್ಕೆ ಬಂತ ಕರೆದರೆ ಕೈಲಾಗದ ಏಡಿ ನಾನಲ್ಲ ಕಣೆ. ನಿನಗೆ ಈ ಭೂಮಿ ಮೇಲೆ ನಾಂದಿ. ನಮ್ಮಿಬ್ಬರಲ್ಲಿ ಯಾರು ಗೆಲ್ಲುತ್ತಾರೆ ಅವರೇ ಈ ಕರುನಾಡಿನ ಮಹಾರಾಜರು. ಇದೇ ಸಮುದ್ರನು ಮಾಡುವ ಶಪಥ.
ಥೂ, ಬಿಡಿ ದಣಿಯರ, ಥೂ, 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 ಥೂ. ನೀವು
ಇಷ್ಟು ದೊಡ್ಡವರಾಗಿ ಈ ರೀತಿ ಕಿತ್ತಾಡಿದ್ರಲ್ಲಿ ನಿಮ್ಗಿನ್ನೇನು ಲಾಭ? ನೀವಿಬ್ರು ಒಂದಾದ್ರೆ ಈ ಕರ್ನಾಟಕಕ್ಕೆ ನೀವೇ ಅಲ್ಲ ದೊಡ್ಡ ಮಹಾರಾಜರು. ಏನಂತೀರಿ ದಣೆ?
ಈ ಬಂಗಾರ ಹೇಳುವ ಮಾತಿನಲ್ಲೂ ಅರ್ಥವಿದೆ. ಸುಮ್ಮನೆ ಒಪ್ಪಿಕೊಂಡರೆ ನನ್ನ ಕೆಲಸ ಸುಲಭವಾಗಿ ಸಾಗಬಹುದು. ಸಮುದ್ರ, ಈ ಬಂಗಾರ ಹೇಳುವ ಐಡಿಯಾ ಚೆನ್ನಾಗಿದೆ. ಅದಕ್ಕೆ ನೀನೇನು ಹೇಳುತ್ತೀಯಾ?
ನಿನ್ನ ಮಾತಿನಂತೆ ಆಗಲಿ ಬ್ರಹ್ಮ. ನೀನು ಎಳ್ಳೆಯಲ್ಲಿ ಸರಾಯಿ ಕಾಸಿ ಮಾರಾಟ ಮಾಡುವ ದಂಧೆ ನಡೆಸಿಕೊಡು. ಬರುವ ಲಾಭದಲ್ಲಿ ಇಬ್ಬರು ಹಂಚಿಕೊಂಡರಾಯ್ತು. ಬಾ ಗೆಳೆಯ, ಹೋಗೋಣ.
ಓಕೆ, ನಿನ್ನ ಮಾತಿನಂತೆ ಆಗಲಿ. ಬಾಗಳೆ, ಹೋಗೋಣ.